ಮನೋಜವಂ ಮಾರುತಾದುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೋಧ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಶ್ರೀ ಆಂಜನೇಯ ಸ್ವಾಮಿ ದೇವತಾ ತೀರ್ಥ. ಇವತ್ತು ಹನುಮ ಜಯಂತಿ. ಇಡೀ ದೇಶಾದ್ಯಂತ ಶ್ರೀ ಆಂಜನೇಯ ಸ್ವಾಮಿಯ ಜಯಂತಿಯನ್ನು ಎಲ್ಲ ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನಗಳಲ್ಲಿ ಆಚರಿಸ್ತಾರೆ. ಅದೇ ಪ್ರಕಾರವಾಗಿ ಇಲ್ಲಿ ರಾಜಘಟ್ಟ ಶ್ರೀ ಆಂಜನೇಯ ಸ್ವಾಮಿ ದೇವತಾ ಸನ್ನಿಧಿ ದೇವಾಲಯದಲ್ಲಿ ಮತ್ತು ವಿಶೇಷ ಎಲ್ಲ ನಮ್ಮ ಸಮಸ್ತ ಭಕ್ತಾದಿಗಳು ಸೇರಿ, ಊರಿನ ಗ್ರಾಮಸ್ಥರು ಮತ್ತು ನಮ್ಮ ದೇವಸ್ಥಾನದ ಭಕ್ತಾದಿಗಳು ಎಲ್ಲರೂ ಸೇರಿ ಇಲ್ಲಿ ವಿಶೇಷವಾದ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ದಾರೆ. ಏನಿದೆ, ನಮ್ಮ ದೇವಸ್ಥಾನದ ಗರ್ಭಗುಡಿಯ ಪ್ರಾಂಗಣದಲ್ಲಿ ವಿಶೇಷ ಅಲಂಕಾರವನ್ನು, ಒಂದು ಕಿಷ್ಕಿಂದೆ ವಾತಾವರಣವನ್ನು, ಯಾಕೆಂದರೆ ಕಿಷ್ಕಿಂದೆ ಹನುಮನ ಜನ್ಮಭೂಮಿ, ಹಾಗಾಗಿ ಆ ಕಿಷ್ಕಿಂದೆಯ ವಾತಾವರಣವನ್ನು ತರಬೇಕು ಅನ್ನೋ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಭಾಳ ಚೆನ್ನಾಗಿ ಸೊಗಸಾಗಿ ಅಲಂಕಾರ ಮಾಡಿ ಇವತ್ತು ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ವಿ. ಬೆಳಗ್ಗೆ ಅಭಿಷೇಕ ಮತ್ತು ಹೀಗೆ 9 ಗಂಟೆ 9:30ಗೆ ಏನು ಮಹಾಮಂಗಳಾರತಿ ಆಯಿತು. ಇನ್ನು ಸಂಜೆ 9 ಗಂಟೆವರೆಗೂ ಇವತ್ತು ದರ್ಶನ ಇರುತ್ತೆ. ಸಮಸ್ತ ದೊಡ್ಡಬಳ್ಳಾಪುರ ತಾಲೂಕು ಮತ್ತು ನಮ್ಮ ದೇವಸ್ಥಾನದ ಒಕ್ಕಲು ಅಥವಾ ಭಕ್ತಾದಿಗಳು ಅನ್ಸ್ಕೊಳ್ಳುವಂಥವ್ರು ನಮ್ಮ ಸುತ್ತಮುತ್ತ ಸುಮಾರು ಗ್ರಾಮಗಳಿಂದ ಬರ್ತಾರೆ. ಎಲ್ಲರಿಗೂ ಇವತ್ತು ಭಗವಂತನ ಸೇವೆಗೆ, ಭಗವಂತನ ದರ್ಶನಕ್ಕೆ ಅವಕಾಶ ಇದೆ. ಬಂದು ಸೇವೆಯನ್ನು ಮಾಡಿ ಮತ್ತು ಭಗವಂತನ ಅನುಗ್ರಹ ಪಡ್ಕೋಬೇಕು ಅಂತೇಳಿ ಮೂಲಕ ಕೇಳ್ಕೊತಾ ಇದ್ದೀನಿ.
ಮತ್ತು ವಿಶೇಷತೆ ಏನು ರಾಜಘಟ್ಟ ಆಂಜನೇಯ ಸ್ವಾಮಿ?
ಇದು ವ್ಯಾಸರಾಯರ ಪ್ರತಿಷ್ಠಾಪನೆ ಅಂತೇಳಿ ಪ್ರತೀತಿ ಇದೆ. ಸುಮಾರು 700 ವರ್ಷಗಳ ಇತಿಹಾಸ. ವಿಜಯನಗರ ಸಾಮ್ರಾಜ್ಯದ ಕೊನೆಯ ಘಟ್ಟ ವ್ಯಾಸರಾಯರು ಏನು ದಾಸ ಸಾಹಿತ್ಯ ಅಂತ ಏನು ಕರಿತೀವಿ, ದಾಸ ಸಾಹಿತ್ಯ ಪರಂಪರೆ, ಆ ಪರಂಪರೆಯ ವ್ಯಾಸರು ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿನ ಚರಿತ್ರೆ. ಹಾಗೆ 700 ವರ್ಷ ಇತಿಹಾಸ ಇರುವಂಥ ದೊಡ್ಡಬಳ್ಳಾಪುರದಲ್ಲಿ ಪ್ರಾಯಶಃ ಇದೇ ಮೊದಲು ಇಷ್ಟು 700 ವರ್ಷ ಇರುವಂತಹ ದೇವಸ್ಥಾನ ಇದೆ ಅಂತ ನಾನಂತೂ ಭಾವಿಸ್ತೀನಿ. ಹಾಗಾಗಿ ಇಲ್ಲಿ ಸುತ್ತು ಜಾತ್ರೆ ಆಗುತ್ತೆ. ಸುಮಾರು 4-5 ಊರಿನ 2 ಊರು ತೇರು, 4-5 ಊರಿಂದ ದೀಪಗಳು ಬರ್ತವೆ. ವಿಶೇಷ ಪೂಜೆ, ರಾಮನವಮಿಯಲ್ಲಿ ಜಾತ್ರೆ, ಇದು ಹನುಮ ಜಯಂತಿ. ಹನುಮ ಜಯಂತಿಯಲ್ಲೂ ಅಷ್ಟೇ ಸುಮಾರು 5,000ದಿಂದ 7-8 ಸಾವಿರದವರೆಗೂ ಜನ ಇಲ್ಲಿ ಭಕ್ತಾದಿಗಳು ಬರ್ತಾರೆ. ಅವ್ರಿಗೆಲ್ಲರಿಗೂ ಊಟ ವ್ಯವಸ್ಥೆ ಇದೆ, ಮತ್ತು ದೇವರ ದರ್ಶನದ ವ್ಯವಸ್ಥೆ ಇದೆ, ಪ್ರಸಾದ ವಿನಿಯೋಗ ಇದೆ. ಈ ರೀತಿ ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಇದಕ್ಕೆ ಸುಮಾರು ನಮ್ಮ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಸಂಪೂರ್ಣ ಏನು ಜವಾಬ್ದಾರರು. ಹಾಗಾಗಿ ಈ ಎಲ್ಲವೂ ಈ ಕಾರ್ಯಕ್ರಮಗಳು ಏನು ಸಾಂಗವಾಗಿ ನಡ್ಕೊಂಡು ಹೋಗ್ತಾ ಇದೆ.
ಇವತ್ತು ಹನುಮ ಜಯಂತಿ ಪ್ರಯುಕ್ತ ನೀವು ರಾಜಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಏನೇನು ಕಾರ್ಯಕ್ರಮಗಳು ನೆರವೇರಿಸ್ತಾ ಇದ್ದೀರಿ?
ಸರ್, ಆಂಜನೇಯ ಸ್ವಾಮಿ ಅಲಂಕಾರ ಮಾಡಿದ್ದೀವಿ. ಫಸ್ಟು ದೇವಸ್ಥಾನದ ದಾನಿಗಳೆಲ್ಲರೂ, ಊರಿನ ಗ್ರಾಮಸ್ಥರು, ಸುತ್ತಮುತ್ತಿನ ಗ್ರಾಮಸ್ಥರು ಎಲ್ಲರೂ ಬಂದು ಇದು ಮಾಡ್ತಾ ಇದ್ದಾರೆ. ಆಮೇಲೆ ಎಲ್ಲ ಲೈಟ್ ಅರೇಂಜ್ಮೆಂಟು, ನೈಟೆಲ್ಲ ಫುಲ್ ಲೈಟ್ ಅರೇಂಜ್ಮೆಂಟು, ನೈಟೂ ಕೂಡ ರಾತ್ರಿ ಕೂಡ ಊಟದ ವ್ಯವಸ್ಥೆ ಬಂದವ್ರಿಗೆ ಊಟದ ವ್ಯವಸ್ಥೆ ಮಾಡಿದ್ರಿ. ಇವತ್ತು ಸುಮಾರು 10,000 ಜನ ಈ ಹನುಮನ್ ಜಯಂತಿ ಪ್ರಯುಕ್ತ ಊಟದ ವ್ಯವಸ್ಥೆ ಮಾಡ್ತಾರೆ. ಎಲ್ಲ ದಾನಿಗಳೇ ತಂದುಕೊಟ್ಟು ರೇಷನ್ನು, ಅದಕ್ಕೆ ಬೇಕಾದ ಎಣ್ಣೆ ಕಾಳು ಎಲ್ಲನೂ ಕೂಡ ಸುತ್ತಮುತ್ತಿನ ಗ್ರಾಮಸ್ಥರು ಕೊಡ್ತಾರೆ. ನೀರಿನ ವ್ಯವಸ್ಥೆ ಕೂಡ ಎಲ್ಲ ದಾನಿಗಳೇ. ಆದರೂ ಕೂಡ ನಮ್ಮ ಆಂಜನೇಯ ದೇವಸ್ಥಾನದ್ದು ಮೊದಲೆಲ್ಲ ನಾವೇ ಇದು ಮಾಡಿ ಊರಿನ ಗ್ರಾಮಸ್ಥರೆಲ್ಲ ನಡೆಸ್ತಾ ಇದ್ರಿ. ಈಗ ಮುಜರಾಯಿ ಇಲಾಖೆಯವರು ತಗೊಂಡು ಇನ್ನು ಮೇಲೆ ನಮ್ಮ ಹ್ಯಾಂಡವರೇ ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಟ್ಟರೆ ಇನ್ನೂ ಸಂತೋಷ. ಅವರು ದೊಡ್ಡ ನಮ್ಮ ಕಾರ್ಯದರ್ಶಿಗಳು ಬಂದಿದ್ದಾರೆ, ಹೇಳೋರು ಒಂದು ಕಮಿಟಿ ಮಾಡ್ರಿ, ಇದನ್ನು ಇದು ಮಾಡ್ತೀರಿ, ನಿಮ್ಮ ಹ್ಯಾಂಡವರ್ ಬಿಡ್ತೀರಿ ಗ್ರಾಮಸ್ಥರ ಪರವಾಗಿ ಅಂದಿದ್ದಾರೆ. ನಮ್ಮ ರಾಜಗಡದವರು ಎಲ್ಲ ಸುತ್ತಮುತ್ತಿನ ಎಲ್ಲ ಗ್ರಾಮಸ್ಥರು, ರಾಜಣ್ಣ ಆಗ್ಬೋದು, ಹರೀಶ್ ಆಗ್ಬೋದು, ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ಎಲ್ಲರೂ, ಆಮೇಲೆ ಮುತ್ಕೂರು ಹೆಸರೇನು ಗೋವಿಂದಪ್ಪ ಅಂತ ಆತ್ಮ ಕೂಡ ಫುಲ್ಲು ದೀಪದ ಅಲಂಕಾರ ಕೂಡ ಮಾಡೋಕೆ ಸ್ವಂತ ಖರ್ಚಿನಿಂದ ಮಾಡಿದ್ದಾರೆ. ಆಮೇಲೆ ಇದಕ್ಕೆ ಸಹಕರಿಸಿದಾಗ ಎಲ್ಲ ಗ್ರಾಮಸ್ಥರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಹನುಮಾನ್ ಕುಲು ಬಾಂಧವ್ರಿಗೂ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಹನುಮ ಜಯಂತಿಯ ಪ್ರಯುಕ್ತ ಪ್ರತಿ ವರ್ಷ ರಾಜಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನದಾಸೋಹ ನಡೆಯುತ್ತೆ ಮತ್ತು ಅದ್ಧೂರಿಯಾಗಿ ಪೂಜಾ ಮಹೋತ್ಸವನ ನಡೆಯುತ್ತೆ. ಎಲ್ಲ ಈ ಒಕ್ಕಲು ಆಂಜನೇಯ ಸ್ವಾಮಿ ಒಕ್ಕಲವರು, ಊರಿನ ಗ್ರಾಮಸ್ಥರು, ಹಿರಿಯರು, ರಾಜಣ್ಣ ಅಂತವರು ಮುಂದೆ ನಿಂತ್ಕೊಂಡು ಎಲ್ಲರನ್ನ ಕರೆದು ಇಲ್ಲಿ ಪೂಜೆ ಸ್ವಾಮಿಗೆ ಮಾಡ್ತಾರೆ. ಸುತ್ತಮುತ್ತಿನ ಎಲ್ಲ ಗ್ರಾಮದ ಜನ ಇಲ್ಲಿಗೆ ಬರ್ತಾರೆ.
ಹಂಗೆ ಬರ್ರಿ.
ಮಧ್ಯಾಹ್ನದಷ್ಟಿಗೆ ದಂಡೋಪದಂಡವಾಗಿ ಬರ್ತಾರೆ. ಇಲ್ಲಿ ಸುಮಾರು 10-15 ಸಾವಿರ ಜನ ಸೇರ್ತಾರೆ. ಈ ವರ್ಷ ಇನ್ನೂ ಜಾಸ್ತಿ ಸೇರುವಂತಹ ಸಂಭವ ಇದೆ. ಸೊ ಈ ಕಾರ್ಯವನ್ನು, ಪುಣ್ಯ ಕಾರ್ಯವನ್ನು ಮಾಡ್ತಾ ಇರುವಂತಹ ಎಲ್ಲ ಮಹನೀಯರಿಗೆ, ಎಲ್ಲ ತಾಯಂದಿರಿಗೆ ಒಳ್ಳೇದಾಗ್ಲಿ ಅಂತ ನಾವು ಹೇಳ್ತೀವಿ.
ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಏನು ನಮ್ಮ ರಾಜಘಟ್ಟ ಆಂಜನೇಯ ಸ್ವಾಮಿ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಸುಮಾರು ವರ್ಷಗಳಿಂದನೂ ಹನುಮ ಜಯಂತಿ ಮತ್ತು ಶ್ರೀರಾಮನವಮಿ ಜಾತ್ರಾ ಮಹೋತ್ಸವ ಬಹಳ ಅದ್ಧೂರಿಯಾಗಿ ನಡೆಸಿಕೊಂಡು ಭಕ್ತಾದಿಗಳು, ನಮ್ಮ ರಾಜಘಟ್ಟ ಪಂಚಾಯಿತಿ ಎಲ್ಲ ಗ್ರಾಮಸ್ಥರು ಮತ್ತು ದೇವರ ಮಕ್ಕಳು ಕುಲ ಬಾಂಧವರು ಎಲ್ಲರೂ ಸಹ ಬಹಳ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲೂ ಇತ್ತೀಚೆಗೆ 3-4 ವರ್ಷದಿಂದ ಬಹಳ ಶ್ರಮವಹಿಸಿ ಏನು ಮುಜರಾಯಿ ಇಲಾಖೆಗೆ ಏನು ದೇವಾಲಯ ಮುಜರಾಯಿ ಇಲಾಖೆ ಹೋಯ್ತು ಅನ್ನುವಂಥ ಅದೊಂದು ನೋವಿದೆ ನಮಗೆ. ಸರ್ಕಾರದವರು ಆದಷ್ಟು ಅದನ್ನು ತೆರವುಗೊಳಿಸಿ ನಮ್ಮ ಗ್ರಾಮಸ್ಥರು ಭಕ್ತಾದಿಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಕೊಟ್ಟರೆ ಬಹಳ ಸಂತೋಷ ಆಗುತ್ತೆ. ಏನು ಈ ದಿನ ಶುಭ ಸುದ್ದಿ ಹೇಳಿದ್ದಾರೆ ಅಂತ ಕಾರ್ಯದರ್ಶಿಗಳು ಅಂತ ನಮ್ಮ ಹಿರಿಯರು ಮುಖಂಡರು ಶಿವಣ್ಣವ್ರು ಹೇಳಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ಈ ಒಂದು ಹನುಮ ಜಯಂತಿ ಮತ್ತು ಶ್ರೀರಾಮನವಮಿಯಲ್ಲಿ 3 ದಿನ ಸುಮಾರು 2 ದಿನ ಅನ್ನದಾಸೋಹ ಇರುತ್ತೆ.
ಶ್ರೀರಾಮನವಮಿಗೂ ಕೂಡ ಭಾರಿ 3 ದಿನ.
ಪ್ರತಿ ದಿನಕ್ಕೆ 18,000 ರಿಂದ 20,000 ಜನ ಊಟ ಮಾಡ್ಕೊಂಡು ಹೋಗ್ತಾರೆ. ಹನುಮ ಜಯಂತಿನಲ್ಲಿ ಏನು ಈ ದಿನ 10,000 ರಿಂದ 12,000 ಜನ ಬರ್ತಾರೆ. 3-4 ದಿವಸದಿಂದ ಸಹ ಬರ್ತಾ ಇರೋ ದೇವಾಲಯಕ್ಕೆ ದೇವಸ್ಥಾನಕ್ಕೆ ಬಂದು ದೇಣಿಗೆಯನ್ನು ಕೊಟ್ಟು ಎಲ್ಲರೂ ಸಹ ಯಾರು ಏನು ಸರ್ಕಾರದಿಂದ ಏನು ಬಂದಿರೋ ಹಣ ಅಲ್ಲ ಇದು. ಭಕ್ತಾದಿಗಳೇ ಭಾಳಷ್ಟು ಪ್ರೀತಿಯಿಂದ ಭಕ್ತಿಯಿಂದ ಬಂದು ಈ ಒಂದು ದೇವಾಲಯಕ್ಕೆ ಕೊಡುಗೈ ದಾನಿಗಳ ಕೊಟ್ಟು ಈ ಒಂದು ಕಾರ್ಯಕ್ರಮನ ಭಾಳ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾರೆ. ಇನ್ನು ಮುಂದೆನೂ ಸಹ ಇದೇ ರೀತಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಭಕ್ತಾದಿಗಳು ಕೇಳ್ಕೊತೀನಿ. ಹಾಗೂ ಎಲ್ಲ
ರಾಜಘಟ್ಟ ಗ್ರಾಮಸ್ಥರು ಹಾಗೂ ಕುಲ ಬಾಂಧವರೆಲ್ಲ ಸೇರಿ ವರ್ಷ ವರ್ಷ ಹನುಮ ಜಯಂತಿಯನ್ನು ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಹಾಗೂ ಈಗ ಹೋಮ ಹವನಗಳಿಂದ ಪೂಜೆ, ದೇವಸ್ಥಾನದಲ್ಲಿ ಅಲಂಕಾರ ಎಲ್ಲ ವಿಜೃಂಭಣೆಯಿಂದ ನಡೆದಿದೆ. ಹಾಗೂ 9 ಗಂಟೆಗೆ ಸ್ಟಾರ್ಟ್ ಮಾಡಿ ಅನ್ನಪ್ರಸಾದವನ್ನು ಸಾಯಂಕಾಲ 6 ಗಂಟೆವರೆಗೂ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳ ಕುಲ ಬಾಂಧವರ ಕೃಪೆಯಿಂದ ಈ ರೀತಿ ಇದೇ ಥರ ಸಹಕಾರ ಕೊಟ್ಟು ಮುಂದೆನೂ ನಡ್ಕೊಂಡು ಹೋಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ.
ಈ ಒಂದು ದೀಪಾಲಂಕಾರ ಮತ್ತು ಹೂವಿನ ಅಲಂಕಾರ ಮಾಡಿಕೊಟ್ಟಿರುವಂಥ ಭಕ್ತಾದಿಗಳಿಗೆ ದೇವರು ಆಯಸ್ಸು ಆರೋಗ್ಯ ಸುಖ ಶಾಂತಿ ಎಲ್ಲ ಕೊಟ್ಟು ಕಾಪಾಡಲಿ.
ದೇವಸ್ಥಾನ ತೆಗಿತೀನಿ ಬಾಗೌಡ.
ಈ ಥರ ಒಂದು ಅಲಂಕಾರ ನಾವು ಎಲ್ಲೂ ನೋಡಲಿಲ್ಲ. ದೊಡ್ಡಬಳ್ಳಾಪುರದಲ್ಲೇ ಯಾವ ದೇವಾಲಯದಲ್ಲೂ ಈ ರೀತಿ ಒಂದು ಅಲಂಕಾರ ಮಾಡಲ್ಲ, ಅಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ.
ಹಾಂ, ಮಾಡ್ತೀನಿ, ಬರ್ರಿ, ಬರ್ತೀರಾ?
ಮತ್ತು ಅನ್ನದಾಸೋಹಕ್ಕೆ ರಾಜಣ್ಣವ್ರದೇ ಆದ ಒಂದು ಶ್ರಮ ಇದೆ.
ಬರ್ತೀರಾ ಗೌಡ?
ಖಂಡಿತ ಆ ವ್ಯಕ್ತಿ ಹೇಳೋದಲ್ಲ, ಅವ್ರ ಜೊತೆಲಿ ಇಟ್ಕೊಂಡು ಭಾಳ ಶ್ರಮ ವಹಿಸಿ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಒಗ್ಗಟ್ಟಾಗಿ ಪ್ರೀತಿಯಿಂದ ಭಕ್ತಿಯಿಂದ ಶ್ರಮವಹಿಸಿ ಏನೇ ಒಂದು ಕೆಲಸ ಕಾರ್ಯ ಎಲ್ಲನೂ ಮುಡುಪಾಗಿಟ್ಟು ಮಾಡಿದ್ದಾರೆ.
ಯಾಕೆ?
ಅವರು ಸಹ ಭಗವಂತ ಇನ್ನೂ ಆಯಸ್ಸು ಆರೋಗ್ಯ ಸುಖ ಶಾಂತಿ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಸಹ ಇದೇ ರೀತಿ ಭಕ್ತಾದಿಗಳು ಬಂದು ಈ ದೇವರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಇನ್ನೂ ನಮ್ಮ ದೇವಾಲಯದ ಅಭಿವೃದ್ಧಿಗೆ ಇದೇ ರೀತಿ ಭಕ್ತಾದಿಗಳು ಸಹಾಯ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ ಸರ್.